ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇದ್ದೀವಿ ಗುಹಾಂತರ ರೆಸಾರ್ಟ್ಗೆ. ಕಂಪ್ಲೀಟ್ಲಿ ಕೇವ್ ಥೀಮಲ್ಲಿ ಮಾಡಿರುವಂಥ ಈ ರೆಸಾರ್ಟ್ ಇರೋದು ಕನಕಪುರ ಮೇನ್ ರೋಡಲ್ಲಿ. ಟೂ ಮಿನಿಟ್ಸ್ ಹಾಗೆ ಗುಹೆ ಒಳಗಡೆ ನಡ್ಕೊಂಡು ಬಂದರೆ ರೆಸಾರ್ಟ್ದು ಆ್ಯಂಬಿಯನ್ಸ್ ಎಲ್ಲ ನೀವು ನೋಡ್ಬೋದು. ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಪೇಯ್ಡ್ ಆ್ಯಕ್ಟಿವಿಟೀಸು, ಫ್ರೀ ಆ್ಯಕ್ಟಿವಿಟೀಸ್ದು ಲಿಸ್ಟೆಲ್ಲ ಇರುತ್ತೆ. ಸೊ ಯಾವ ಗೇಮ್ಸ್ಗೆ ಎಷ್ಟು ಪೇ ಮಾಡಬೇಕು, ಯಾವುದು ಫ್ರೀ ಆ್ಯಕ್ಟಿವಿಟೀಸ್ ಅಂತೆಲ್ಲ ನೀವು ಚೆಕ್ ಮಾಡ್ಬೋದು. ತುಂಬ ದೊಡ್ಡದಾಗಿರೋ ಪ್ಲೇ ಗ್ರೌಂಡ್ ಕೂಡ ಇತ್ತು, ಕ್ರಿಕೆಟ್ ಕೂಡ ಆಡ್ಬೋದು. ಹಾಗೆ ನಾವು ಇಂಡೋರ್ ಗೇಮ್ಸ್ ಅಂತ ಬಂದರೆ ಚೆಸ್ ಮತ್ತು ಫೂಸ್ಬಾಲ್ನ ಆಡಿದ್ವಿ. ಹಾಗೆ ಸ್ವಲ್ಪ ಮೇಲೆ ಹತ್ಕೊಂಡು ಹೋದರೆ ನಮಗೆ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಏರಿಯಾ ಸಿಗುತ್ತೆ. ಲಂಚು ಬ್ರೇಕ್ಫಾಸ್ಟು ಎರಡು ಸೂಪರಾಗಿತ್ತು. ಈ ರೆಸಾರ್ಟ್ದು ಮೈನ್ ಅಟ್ರಾಕ್ಷನ್ ಅಂದ್ರೆ ಈ ಫಾಲ್ಸು. ನನಗಂತೂ ತುಂಬಾ ಇಷ್ಟ ಆಯಿತು. ಪ್ಲೇ ಗ್ರೌಂಡ್ಸಲ್ಲಿ ಎಲ್ಲರೂ ಆಟ ಆಡ್ತಾಯಿದ್ರು. ಇಂಡೋರ್ ಗೇಮ್ಸು ಆಲ್ಮೋಸ್ಟ್ ಆಲ್ ಎಲ್ಲದು ಫ್ರೀ ಇತ್ತು. ಸೊ ಅದರಲ್ಲಿ ನಮಗೆ ಹಾವು ಏಣಿ ಆಟ ಮತ್ತು ಚೆಸ್ಸು, ಸ್ವಿಮ್ಮಿಂಗ್ ಪೂಲು ಎಲ್ಲದಕ್ಕೂ ಆ್ಯಕ್ಸಸ್ ಇತ್ತು. ಸೊ ಹಾಗೆ ನೇಚರ್ ಅಂತ ಬಂದರೆ ಫುಲ್ ಗ್ರೀನ್ ಆಗಿತ್ತು. ಒನ್ ಡೇ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಾದ ನಂತರ ರೈನ್ ಡ್ಯಾನ್ಸು, ರೈನ್ ಡ್ಯಾನ್ಸ್ ಅಂತೂ ಸೂಪರಾಗಿರುತ್ತೆ, ವಿತ್ ಡಿ ಜೆ ಇರುತ್ತೆ. ಸೊ ಟ್ರೈ ಮಾಡಿ. ಹೊಸ ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ. See you soon.